ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿಯ ಚುನಾವಣೆಗೆ ಸ್ಪರ್ಧಿಸ ಬಯಸಿರ್ತಕ್ಕಂಥ ಅಭ್ಯರ್ಥಿಗಳನ್ನೆಲ್ಲ ನಾಜೂಕಿನಿಂದ ಹಿಂದೆ ಸರಿಸುತ್ತಿರುವ jarkiholi ಸಹೋದರರು ಇಡೀ ಜಿಲ್ಲೆಯೇ ನಮ್ಮ ಕಬ್ ಕಬ್ಜಾದಲ್ಲಿ ಇದೆ ಅಂತ ತೋರಿಸಿಕೊಳ್ಳುವ ಧಾವಂತದಲ್ಲಿದ್ದಾರೆ. ಆದರೆ ರಾಮದುರ್ಗ ಕ್ಷೇತ್ರದಿಂದ ಮಾತ್ರ ನಾನು ನಿರಾಯಾಸವಾಗಿ ಗೆದ್ದೇ ಗೆಲ್ತೀನಿ ಅಂತ ಶಾಸಕರಾದ ಅಶೋಕ್ ಪಟ್ಟಣ್ ಅವರು ತುಂಬ ಭರವಸೆಯೊಂದಿಗೆ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಡಿ ಸಿ ಸಿ ಬ್ಯಾಂಕಿನ ಆಡಳಿತ ಮಂಡಳಿಗೆ ಪ್ರತಿ ತಾಲೂಕಿಗೆ ಇವರು ನಮ್ಮ ಅಭ್ಯರ್ಥಿ ಅಂತ jarkiholi ಸೋದರರು ಘೋಷಿಸಿದಂತೆ ರಾಮದುರ್ಗ ತಾಲೂಕಿನಲ್ಲೂ ಕೂಡ ತಮ್ಮ ಅಭ್ಯರ್ಥಿ ಅಂಥೇಳಿ ಹಾಲಿ ನಿರ್ದೇಶಕರಾದಂಥ ಶ್ರೀಕಾಂತ್ ಧವಣ ಅವರನ್ನು ಬಾಲಚಂದ್ರ jarkiholi ಅವರು ಘೋಷಿಸಿದ್ದಾರೆ. ಆದರೆ ಮಾಜಿ ಶಾಸಕರಾದಂಥ ಮಹದೇವಪ್ಪ ಯಾದವಾಡವರ ಸಹೋದರರು ಮತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚೇರ್ಮನ್ರು ಆದಂಥ ಮಲ್ಲಣ್ಣ ಯಾದವಾಡವರು ಕೂಡ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ನಾನು ಕೂಡ ಅಭ್ಯರ್ಥಿನೇ ಅಂತ ಅವರು ಕೂಡ ಚುನಾವಣೆ ಕಣಕ್ಕೆ ಇಳಿದಿರುವಂಥದ್ದು ಸ್ನೇಹಿತರೆ. ಇದರ ಜೊತೆಗೆ ಇವತ್ತಿನ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ sidramayya ನವರಿಗೆ ಭಾರಿ ಆಪ್ತರಾಗಿರ್ತಕ್ಕಂಥ ಶಾಸಕರು ಆದಂಥ ಅಶೋಕ್ ಪಟ್ಟಣವರು ನಾನು ಕೂಡ ಈ ಚುನಾವಣೆಯಲ್ಲಿ ಒಂದು ಕೈ ನೋಡೇ ಬಿಡ್ತೀನಿ ಅಂತ ಅವರು ಕೂಡ ಕಣಕ್ಕೆ ಇಳಿದಿರುವಂಥದ್ದು, ಪ್ರಚಾರವನ್ನು ಕೈಗೊಂಡಿರುವಂಥದ್ದು ಸ್ನೇಹಿತರೆ. ತಮ್ಮ ಮಾತು ಕೇಳದ ತಾಲೂಕಿನಲ್ಲಿ ಒಬ್ಬ ಸಹೋದರ ಘೋಷಿಸಿರುವ ಅಭ್ಯರ್ಥಿಯ ವಿರುದ್ಧ ನಿಂತಿರ್ತಕ್ಕಂಥ ಪ್ರತಿಸ್ಪರ್ಧಿ ಅಭ್ಯರ್ಥಿಯನ್ನೇ ಅವರು ಕೂಡ ನಮ್ಮ ಅಭ್ಯರ್ಥಿ ಅಂತ ಮತ್ತೊಬ್ಬ ಸಹೋದರ ಘೋಷಿಸುವ ಪರಿಪಾಠವನ್ನು ಹೊಂದಿರತಕ್ಕಂಥ jarkiholi ಸಹೋದರರು ರಾಮದುರ್ಗ ವಿಷಯದಲ್ಲಿ ಮಾತ್ರ ಇನ್ನೂವರೆಗೆ ಯಾರನ್ನೂ ಕೂಡ ತಮ್ಮ ಪರ್ಯಾಯ ಅಭ್ಯರ್ಥಿ ಅಂತ ಘೋಷಣೆಯನ್ನು ಮಾಡಿಲ್ಲ ಸ್ನೇಹಿತರೆ. ಉಸ್ತುವಾರಿ ಸಚಿವರು ಆದಂಥ ಸತೀಶ್ jarkiholi ಅವರು ಕೂಡ ಉಳಿದ ಕಡೆ ಘೋಷಣೆ ಮಾಡಿದಂತೆ ಅಶೋಕ್ ಪಟ್ಟಣ್ ಅವರನ್ನು ಕೂಡ ತಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಇಲ್ಲಿಯವರೆಗೂ ಘೋಷಿಸಿಲ್ಲ. ಯಾಕಂತ ಗೊತ್ತಿಲ್ಲ. ಈ ಮಧ್ಯೆ ತಮ್ಮನ್ನು ಬೆಂಬಲಿಸಲು ಕ್ಷೇತ್ರದಲ್ಲಿ ಪ್ರತಿ ಪಿ ಕೆ ಪಿ ಎಸ್ ಸಂಘಗಳಿಗೆ ಭೇಟಿ ಕೊಡ್ತಾ ಇರ್ತಕ್ಕಂಥ ಶಾಸಕರನ್ನು ಶ್ರೀ ಗೊಡಚಿ ವೀರಣ್ಣ ಕ್ಷೇತ್ರದ ಪಿ ಕೆ ಪಿ ಎಸ್ ಸಂಘಕ್ಕೆ ಭೇಟಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ನಮ್ಮ ದ್ರಾವಿಡ ಭಾರತ ವಾಹಿನಿ ಅವರನ್ನು ಮಾತನಾಡಿಸಿತ್ತು. ಆವಾಗ ಅವರು ಏನು ಉತ್ತರ ಕೊಟ್ಟಿದ್ದಾರೆ, ಏನು ಹೇಳಿದ್ದಾರೆ ಅನ್ನೋದನ್ನು ನೀವು ಒಮ್ಮೆ ಕೇಳಿ ನೋಡಿ ಸ್ನೇಹಿತರೆ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಾವು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯೊಳಗೆ ಸ್ಪರ್ಧೆ ಮಾಡ್ತೀರಂತ ಕೇಳ್ಪಟ್ಟಿವಿ ಸರ್. ಏನು ಸರ್ ತಮ್ಮ ಸ್ಟೇಟಸ್, ಏನೇನು ಪ್ರಚಾರ ಏನು ಕತೆ?
ತಮ್ಮ ಸ್ಟೇಟಸ್ಸು ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ.
ಹಾಂ, ನಿಮ್ಮ ರಾಮದುರ್ಗದಲ್ಲಿ ಪಿ ಕೆ ಪಿ ಎಸ್ಗಳು ಎಷ್ಟಿದಾವೆ ಸರ್?
ಟೋಟಲ್ ಮೂವತ್ತೇಳು ಇದ್ದಾವೆ.
ಹಾಂ ಸರ್.
ಮೂವತ್ತೇಳು ನಮ್ಮ ಹತ್ತತ್ರ ಇಪ್ಪತ್ತೆಂಟರಿಂದ ಮೂವತ್ತು ಸೊಸೈಟಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಸರ್.
ಆದ್ದರಿಂದ ನಾನು ನಿಂತ್ಕೊಂಡೆ ನಿಂತ್ಕೊತೀನಿ, ಗೆದ್ದೇ ಗೆಲ್ತೀನಿ ಅಂತ ಭಾಳ ವಿಶ್ವಾಸ ಇದೆ.
ಹಾಂ, ಅಂದ್ರೆ ಈಗ ಹೆಂಗಿದ್ರು ಡೆಲಿಗೇಷನ್ ಫಾರ್ಮ್ ಎಲ್ಲ ವಿತರಣೆ ಆಗಿಬಿಟ್ಟಿದ್ರಲ್ಲ ಈಗ?
ಎಲ್ಲ ವಿತರಣೆ ಆಗಿದೆ. ಇನ್ನೊಂದು ವಾರದಾಗೆಲ್ಲ ಚುನಾವಣೆಗಳಾಗ್ತದೆ.
ಹಾಂ ಹಾಂ
ಡೆಲಿಗೇಷನ್ ಫಾರ್ಮ್ ತೊಗೊತಾರೆ ಎಲ್ಲರೂ, ನಮ್ಮ ಸಂಬಂಧಪಟ್ಟ ಸ್ನೇಹಿತರು ತೊಗೊಂಡು ನಮ್ಮ ಕಡೆ ಸಪೋರ್ಟ್ ಮಾಡ್ತಾರೆ.
ಹಾಂ. ನೀವು ಹೋದ ಸಲ ಸ್ಪರ್ಧೆ ಮಾಡಿರಲಿಲ್ಲ ನೀವು ರೀ?
ಇಲ್ಲ, ಮಾಡಿರಲಿಲ್ಲ.
ಆ ಸೈಡ್ ಆ ಸೈಡ್ ಮಾಡಿದ್ರು.
ಅದು ನಾನು ಮಾಡೇ ಇಲ್ಲ, ನಾನು ಇದುವರೆಗೂ ಮಾಡೇ ಇಲ್ಲ, ಬೆಂಬಲಿಸಿದ್ದೆ ಅಷ್ಟೇ.
ಹೌದನ್ರಿ? ನೀವು ಬೆಂಬಲಿಸಿದ್ರಿ. ಹಾಂ, ಅಂದರೆ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಳಗೆ ಯಾವುದೇ ಪರಿಸ್ಥಿತಿ ನೀವು ಗೆಲ್ತೀರಿ ಅಂತ ನಿಮ್ಗೆ ಭರವಸೆ ಐತಿ.
ಭರವಸೆ ಇದೆ, ಗ್ಯಾರಂಟಿ.
ಹಾಂ ಹಾಂ ಹಾಂ. ಮತ್ತು ಎದುರುಗಡೆ ಪಾರ್ಟಿ ದವಣ್ ಅವರು ಏನು ಗೆದ್ಕೊತ ಬಂದಿದಾರು ಈ ಸಲ ನಾವು ಗೆದ್ದು.
ಧವನ್ ಅವರು ಆಗಲೇ ನಾಲ್ಕು ಸರಿ ಗೆದ್ದಿದ್ದಾರೆ ಈಗಾಗಲೇ.
ಹಾಂ ಹಾಂ
ಐದನೇ ಸರಿ ಕೂಡ ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ ಭಾಳ ಜನ ಕೇಳಿದ್ರು ಸೊಸೈಟಿಯವರು.
ಹಾಂ ಸರ್.
ಆದರೆ ಬೇರೆಯವರು ಬೇರೆ ಬೇರೆ ಜಿಲ್ಲೆಯವರ ನಾಯಕರು ಹಸ್ತಕ್ಷೇಪದಿಂದ ಅವರು ಸಪೋರ್ಟ್ ಮಾಡಿ ನಿಂತ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ.
ನಮ್ಮದೇನಾದರೂ ರಾಮದುರ್ಗ ತಾಲೂಕಿನ ಬೇರೆ ಬೇರೆ ಜಿಲ್ಲೆಯದವರು ನಾಯಕರು ಯಾರೂ ಹಸ್ತಕ್ಷೇಪ ಮಾಡಬಾರ್ದು ಅಂತ ನಮ್ಮದು.
ಅಂದರೆ ಬೇರೆ ತಾಲೂಕಿನವರು ಇದ್ರು ಹಸ್ತಕ್ಷೇಪ ಮಾಡಂಗಿಲ್ಲ.
ತಾಲೂಕಲ್ಲ, ಬೇರೆ ತಾಲೂಕು ಬೇರೆ ತಾಲೂಕಿನವರೇ ಹಸ್ತ ಹಸ್ತಕ್ಷೇಪ ಮಾಡಬಾರ್ದು ಅಂತ.
ಹಾಂ ಹೌದು. ಹಾಂ ಹಾಂ. ಅಂದ್ರೆ ನಿಮ್ಮ ತಾಲೂಕಿನ ಅಸ್ಮಿತೆ ಸಂಬಂಧ ನೀವು ಸ್ಪರ್ಧೆ ಮಾಡಕತ್ತಿದ್ದೀರಿ.
ಹೌದೌದು,
ಹಾಂ, ಒಳ್ಳೆ ಸರ್. ಇನ್ನೊಂದು ಸರ್ ಮಾತಾ ಸರ್, ಈಗ ನಿಮ್ಮದು ತಾಲೂಕಿನಂಥ ಭಾಳ ಹೆಮ್ಮೆಯಾದಂಥ ಒಂದು ಸಕ್ಕರೆ ಕಾರ್ಖಾನೆ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೀತಾ ಇದೆ ಸರ್.
ಹೇಳಿ.
ಇದೇ ಕಮಿಂಗ್ ಹದಿನಾಲ್ಕಕ್ಕೆ ಎಲೆಕ್ಷನ್ ಘೋಷಣೆ ಆಗೈತೆ ಸರ್.
ಹೌದು,
ತಾವು ಶಾಸಕರಾಗಿ ಜವಾಬ್ದಾರಿಯುತವಾಗಿ ವ್ಯಕ್ತಿಯಾಗಿ ತಾವು ಇದ್ರಾಗೇನು ಪಾರ್ಟಿಸಿಪೇಟ್ ಮಾಡತ್ತಿರೋ, ಯಾರಿಗೆ ಸಪೋರ್ಟ್ ಮಾಡತ್ತಿರೋ ಅಥವಾ?
ನಾನು ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ ನಾನು. ಎಲ್ಲ ನಮ್ಮವರೇ, ಆ ಪಕ್ಷ ಈ ಪಕ್ಷ ಅನ್ನೋದೇ ಇಲ್ಲ.
ಹಾಂ
ಯಾರು ನಿಂತ್ಕೊಂತಾರೆ ನಿಂತ್ಕೊಂಡ್ರಪ್ಪ ಗೆಲ್ರಿ, ಶುಗರ್ ಫ್ಯಾಕ್ಟ್ರಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳಿದೆ. ನಾನೇನು ಪ್ಯಾನಲ್ ಮಾಡಿಲ್ಲ, ನಾನು ಇಂಥವ್ರು ಓಟ್ ಹಾಕಂತ ಹೇಳಿಲ್ಲ.
ಹಾಂ ಹಾಂ
ಎಲ್ಲರೂ ನಮ್ಮವರೇ, ಎಲ್ಲ ಪಾರ್ಟಿ ಯಾರ್ಯಾರು ಪ್ಯಾನಲ್ ಮಾಡೋ ಎಲ್ಲ ನಮ್ಮವರೇ ಅವರು. ಯಾರು ಬೇಕಾದ್ರೆ ನಿಂತ್ಕೊಳ್ಳಿ, ಚೆನ್ನಾಗಿ ಗೆಲ್ರಿ, ಚೆನ್ನಾಗಿ ಶುಗರ್ ಫ್ಯಾಕ್ಟ್ರಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾಂ. ಅಂದ್ರೆ ನೀವೇನು ಅದಕ್ಕೆ ಅಧಿಕಾರ ಮಾಡಿ ಪೆನಲ್ ಮಾಡ್ಬೇಕು ಅಂತ ಇಚ್ಛಾನೇ ಇಲ್ಲ ನಿಮಗೆ?
ಏ ಪ್ಯಾನಲ್ ಬೇಡ, ಎಲ್ಲ ನಮ್ಮವ್ರು ಇರ್ತಾರೆ.
ಹಾಂ
ನಾವು ಯಾಕೆ ಪ್ಯಾನಲ್ ಮಾಡಿ ಇಷ್ಟು ಕಟ್ಕೋಬೇಕು?
ಹಾಂ.
ಎಲ್ಲರೂ ಮಾಡಲಿ, ಯಾರು ಬರ್ತಾರೆ ಗೆದ್ದರೋ ಎಲ್ಲ ನಮ್ಮವ್ರು ಇರ್ತಾರೆ, ಕೆಲಸ ಮಾಡಲಿ ಅಂತ ಹೇಳಿ ನಾನು ಆಸೆ ಪಡ್ತೇನೆ.
ಹ್ಞೂ ಹ್ಞೂ. ನಮಸ್ಕಾರ.
ನಮಸ್ಕಾರ.
ಅಂದರೆ ಶುಗರ್ ಫ್ಯಾಕ್ಟ್ರಿ ವಿಷಯದಲ್ಲಿ ತಮ್ಮದು ನಾವಾಗಬೇಕಂತೇನಿಲ್ಲ, ಯಾರು ಬೇಕಾದ್ರೂ ಆಗಲಿ, ಫ್ಯಾಕ್ಟ್ರಿ ಚೆಂದಾಗಿ ನಡೆಸ್ಕೊಂಡು ಹೋಗಲಿ ಅನ್ನೋ ಅಪೇಕ್ಷೆ ನಿಮ್ಮದು.
ಏನಿಲ್ಲ, ಹೌದೌದು,
ನಿಮಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಕೂಲ್ಡ್ ವಾರ್ ನಡೆದದ್ದು ಎಲ್ಲರಿಗೂ ಗೊತ್ತೈತೆ ಸರ್. ಕೂಲ್ಡ್ ವಾರ್ ಏನು ಸರ್ ನಡೆದದ್ದು ಏನು ಸರ್?
ಹೇಳ್ರಿ ಹೇಳ್ರಿ ಹೇಳ್ರಿ.
ಈ ವಿಷಯದಲ್ಲಿ ಅವರು ಎಲ್ಲ ಕಡೆ ತಮ್ಮ ತಮ್ಮ ಕ್ಯಾಂಡಿಡೇಟನ್ನು ನಿಲ್ಲಿಸ್ತಿರ್ತಾರೆ ಸರ್. ನಾವು ಇದು ನಮ್ಮ ಕ್ಯಾಂಡಿಡೇಟು ಅಥವಾ ಇದಕ್ಕೆ ನಿಲ್ಲಿಸಿದಾರೆ, ಕಿತ್ತೂರು ನಿಲ್ಲಿಸಿದ್ರು, ಆಮೇಲೆ ಇಲ್ಲಿ ಯರಗಟ್ಟಿಗೆ ನಿಲ್ಲಿಸಿದರು, ಆಮೇಲೆ ಎಲ್ಲ ಕಡೆ ಹೋಗತ್ತಾರೆ ಸರ್. ಸೊ ತಾವು ಕಾಂಗ್ರೆಸ್ಸಿನ ಪಕ್ಷದವರು ಇದ್ದಿದ್ದರಿಂದ ನಿಮ್ಮನ್ನು ಘೋಷಣೆ ಅವ್ರು ಇನ್ನೂವರೆಗೆ ಮಾಡೇ ಇಲ್ಲ ಸರ್. ನಮ್ಮ ಕ್ಯಾಂಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಅಂತ ಅಂದೇ ಇಲ್ಲ ಸರ್. ಇದಕ್ಕೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈ ಚುನಾವಣೆ ಕಾಂಗ್ರೆಸ್ ಪಕ್ಷ B J P J D S ಅನ್ನೋದು ಇಲ್ವೇ ಇಲ್ಲ.
ಹಾಂ.
ಎಲ್ಲ ಪಕ್ಷದವ್ರು ಸೇರಿ ಮಾಡುವಂಥ ಚುನಾವಣೆ. ನಮ್ಮ ಜಿಲ್ಲಾ ಸಚಿವರು ನಾವೆಲ್ಲ ಅಣ್ತಮ್ಮರ ಥರ ಇದ್ದೀವಿ. ನೀವು ಇಂಥ ಕ್ವಶನ್ಗಳು ಕೇಳಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಮಾಡೋಕ್ಕೆ ನಾವು ಪ್ರಯತ್ನ ಪಡೋಕೆ ಪಡಬೇಡ್ರಿ.
ಹಾಂ ಸರ್.
ನೀವು ಏನೇ ಪ್ರಯತ್ನ ಪಟ್ಟರು ನಾವೆಲ್ಲ ಅಣ್ತಮ್ಮರ ಥರ ಚೆನ್ನಾಗೇ ಇರ್ತೀವಿ. ನಾವೆಲ್ಲ ಒಂದಾಗಿ ಕೆಲಸ ಮಾಡ್ತಾಯಿದ್ದೀವಿ ಕಾಂಗ್ರೆಸ್ ಪಕ್ಷದಾಗೆ. ಆದ್ದರಿಂದ ಈ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಲಿ, ಸಕ್ಕರೆ ಕಾರ್ಖಾನೆ, ಇದ್ರಾಗೆ ಕಾಂಗ್ರೆಸ್ಸು ಗೀಂಗ್ರೆಸ್ಸು ಅಂತಿಲ್ಲ.
ಹಾಂ.
ಎಲ್ಲ ಪ ಎಲ್ಲ ಪಾರ್ಟಿಯವರು ಸೇರಿ ಒಂದು ಒಳ್ಳೇದು ಕೆಲಸ ಮಾಡಬೇಕು ಅವ್ರ ತಾಲೂಕಿಗೆ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ.
ಸೊ ಲಾಸ್ಟ್ ಜನರಿಗೆ, ರೈತರಿಗೆ ಏನು ಹೇಳಿ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ, ಯಾರು ನ್ಯಾಯವಾಗಿ ದುಡಿತಾರೆ ನಿಮ್ಮ ರೈತರ ಪರವಾಗಿ ಅವ್ರಿಗೆ ಓಟಾಗಿ ಗೆಲ್ಲಿಸ್ರಿ ಅಂತ ಹೇಳಿ ನಂದು ಆಸೆ.
ಹ್ಞೂ. Okay sir, thank you sir.
Thank you, ನಮಸ್ಕಾರ.